ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಿಮಗೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋ ನೇಪಾಳದಲ್ಲಿರ್ತಕ್ಕಂತಹ ಕಠ್ಮಂಡುವಿನಲ್ಲಿರುವ ಪಶುಪತಿನಾಥ ದೇವಸ್ಥಾನದ ಬಗ್ಗೆ ಇರುತ್ತೆ. ಈ ವಿಡಿಯೋ ಕೊನೆವರೆಗೂ ನೋಡಿ, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಇದನ್ನು ನಿಮ್ಮ ಸ್ನೇಹಿತರಿಗೆ ಮತ್ತು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇರೋರು ಬೇಗ ಸಬ್ಸ್ಕ್ರೈಬ್ ಮಾಡಿ.
ಅಲ್ಲ ರೀ, ನಾವು ಚಾರ್ಧಾಮ್ ಹೋಗಿದ್ವಲ್ಲ, ಎಷ್ಟು ಪುಣ್ಯವಂತರಲ್ವಾ ನಾವು?
ಇಲ್ವೇ, ನಮಗೆ ಚಾರ್ಧಾಮ್ ಹೋಗಿ ಬಂದಿದ್ರಿಂದ ಪೂರ್ತಿ ಪುಣ್ಯ ಸಿಕ್ಕಿರಲ್ಲ.
ಯಾಕ್ರಿ ಹಾಗಂತೀರಾ?
ಯಾಕೆಂದರೆ ಒಂದ್ಸಾರಿ ನಾವು ಹೋಗಿ ಬಂದಿರೋ ಚಾರ್ಧಾಮ್ ಕ್ಷೇತ್ರಗಳನ್ನ ನೆನ್ಪು ಮಾಡ್ಕೊ.
ಮಾಡ್ಕೊಂಡೆ.
ಅದರಲ್ಲಿ ಬದ್ರಿನಾಥ್, ಗಂಗೋತ್ರಿ, ಯಮುನೋತ್ರಿ ಓಕೆ. ಕೇದಾರ್ನಾಥ್ ಒಂದ್ಸಾರಿ ಸರಿಯಾಗಿ ನೆನ್ಪು ಮಾಡ್ಕೊ.
ಹೌದು, ಮಾಡ್ಕೊಂಡೆ.
ಅದರಲ್ಲಿ ಶಿವಲಿಂಗ ಪೂರ್ತಿ ಲಿಂಗ ರೂಪ ಇದೆಯಾ?
ಇಲ್ಲ.
ಯಾಕೆ ಹಾಗೆ ಇದೆ? ಪೂರ್ತಿ ಲಿಂಗದ ರೂಪ ಯಾಕಿಲ್ಲ ಅಲ್ಲಿ? ಇದ್ರ ಬಗ್ಗೆ ಪೌರಾಣಿಕ ಕಥೆ ಹೇಳ್ತೀನಿ, ಕೇಳ್ತೀಯಾ?
ಓಕೆ, ಹೇಳಿ, ಹೇಳ್ತೀನಿ.
ಹಿಂದೆ ದ್ವಾಪರಯುಗದಲ್ಲಿ ಕುರುಕ್ಷೇತ್ರ ಯುದ್ಧ ನಡೆದದ್ದು ಎಲ್ಲರಿಗೂ ತಿಳಿದೇ ಇದೆ. ಧರ್ಮಕ್ಕೂ ಅಧರ್ಮಕ್ಕೂ ನಡೆದಂತಹ ಯುದ್ಧ ಅದು. ಇದರಲ್ಲಿ ಪಾಂಡವರು ಮತ್ತು ಕೌರವರಿಗೂ ಮಧ್ಯ ಯುದ್ಧ ನಡೆಯುತ್ತೆ. ಅದರಲ್ಲಿ ಶ್ರೀಕೃಷ್ಣನ ಸಾರಥ್ಯದಲ್ಲಿ ಈ ಯುದ್ಧ ನಡೆದು ಅಧರ್ಮದ ವಿರುದ್ಧ ಧರ್ಮಕ್ಕೆ ಜಯ ಸಿಗುತ್ತೆ. ಇದರಲ್ಲಿ ಅಧರ್ಮದ ಕಡೆ ಯುದ್ಧ ಮಾಡಿದಂತಹ ಅನೇಕ ಅತಿರಥ ಮಹಾರಥರು, ಪಿತಾಮಹರು ಆದಂತಹ ಭೀಷ್ಮರು, ಗುರು ಹಿರಿಯರು ಎಲ್ಲನೂ ಪಾಂಡವರ ಕೈಯಿಂದ ಹತರಾಗ್ತಾರೆ. ಇದಾದಮೇಲೆ ಅನೇಕ ವರ್ಷಗಳು ರಾಜ್ಯಭಾರ ನಡೆಸಿ ತಮ್ಮ ವಂಶದ ಕುಡಿಗೆ ರಾಜ್ಯಭಾರವನ್ನು ವಹಿಸಿ ಪಾಂಡವರು ವಾನಪ್ರಸ್ಥಾಶ್ರಮಕ್ಕೆ ಹೊರಡ್ತಾರೆ. ಕಾಡಿನಲ್ಲಿ ಅನೇಕ ವರ್ಷಗಳ ಕಾಲ ತಪಸ್ಸನ್ನು ಆಚರಿಸ್ತಾರೆ. ಆದರೂ ಸಹ ಅವರಿಗೆ ಯುದ್ಧದಲ್ಲಿ ತಾವು ತಮ್ಮ ಅನೇಕ ಅತಿರಥ ಮಹಾರಥರು ಮತ್ತು ಅನೇಕ ಬಂಧು ಬಾಂಧವರನ್ನ ಕೊಂದಿದ್ದು ಪಾಪ ಪ್ರಜ್ಞೆ ಕಾಡ್ತಾ ಇರುತ್ತೆ. ಇದನ್ನು ಕಳ್ಕೋಬೇಕಾದ್ರೆ ಏನು ಮಾಡೋದು ಅಂತ ಅಂದ್ಬಿಟ್ಟು ಕೃಷ್ಣನ ಕೇಳಲಾಗಿ ಕೃಷ್ಣ ಒಂದು ಸಲಹೆ ಕೊಡ್ತಾನೆ. ಈ ಪಾಪ ಹೋಗಬೇಕು ಅಂದರೆ ನೀವು ಸಾಕ್ಷಾತ್ ಈಶ್ವರನ ಮೊರೆ ಹೋಗಬೇಕು, ಈಶ್ವರನಿಂದ ಮಾತ್ರ ಇದನ್ನು ನಿವಾರಿಸೋದಕ್ಕೆ ಸಾಧ್ಯ ಅಂತ ಹೇಳ್ತಾನೆ. ಅದೇ ರೀತಿ ಇವರು ಶಿವನನ್ನು ಹುಡುಕೊಂಡು ಕೈಲಾಸಕ್ಕೆ ಹೋಗ್ತಾರೆ. ಕೈಲಾಸಕ್ಕೆ ಹೋದರೆ ಇವರು ಮಾಡಿದಂತಹ ಪಾಪನ ಅಷ್ಟು ಸುಲಭವಾಗಿ ಕ್ಷಮಿಸೋದಕ್ಕೆ ಇಷ್ಟಪಡದಿರೋ ಈಶ್ವರ ಏನು ಮಾಡ್ತಾನೆ, ಕೈಲಾಸದಿಂದ ಹೊರಟು ಬಿಟ್ಟಿರ್ತಾನೆ, ಅಲ್ಲಿಂದ ತಪ್ಪಿಸ್ಕೊಂಡು ಹೊರಟೋಗಿರ್ತಾನೆ. ಪಾರ್ವತಿಯನ್ನು ವಿಚಾರಿಸ್ತಾರೆ ಇವರು, ಶಿವ ಎಲ್ಲಿ ಅಂತ ಅಂದ್ಬಿಟ್ಟು. ಆಗ ಪಾರ್ವತಿ ಹೇಳ್ತಾಳೆ, ಶಿವನಿಗೆ ಬಹಳ ಪ್ರಿಯವಾದಂತಹ ಹಿಮಾಲಯ ಪರ್ವತಗಳಲ್ಲಿ ಎಲ್ಲೋ ಇದ್ದಾನೆ, ಅಲ್ಲಿ ನೋಡಿ ಅಂತ ಅಂದ್ಬಿಟ್ಟು ಹೇಳ್ತಾಳೆ. ಅದೇ ರೀತಿ ಇವರು ಹಿಮಾಲಯದಲ್ಲೆಲ್ಲ ಹುಡ್ಕೊಂಡು ಹುಡ್ಕೊಂಡು ಶಿವನನ್ನು ಎಲ್ಲ ಕಡೆ ಅಲ್ಲಾಡ್ತಾ ಇರ್ತಾರೆ. ಎಲ್ಲಿ ಹುಡ್ಕಿದ್ರು ಶಿವನ ದರ್ಶನನೇ ಆಗೋದಿಲ್ಲ, ಶಿವ ಸಿಗೋದಿಲ್ಲ. ಈ ರೀತಿ ಹುಡುಕ್ತಾ ಇರಬೇಕಾದ್ರೆ ಒಂದು ಕಡೆ ಅನೇಕ ಹಸುಗಳು ಮೇಯ್ತಾ ಇರೋದನ್ನ ನೋಡ್ತಾರೆ. ಈ ಹಸುಗಳ ರೂಪದಲ್ಲೇ ಶಿವ ಬಂದು ಸೇರ್ಕೊಂಡಿರ್ಬೇಕು, ಹಸುವಿನಲ್ಲೇ ಸೇರ್ಕೊಂಡಿರ್ಬೇಕು ಅಂತ ಅಂದ್ಕೊಂಡು ಇವ್ರಿಗೆ ಅನುಮಾನ ಬಂದು ಹುಡುಕ್ತಾರೆ. ಅಲ್ಲಿ ಅಷ್ಟೊಂದು ಹಸುಗಳಿರೋದ್ರಿಂದ ಇದರಲ್ಲಿ ಯಾವ ಹಸುವಿನಲ್ಲಿ ಶಿವ ಇದ್ದಾನೆ ಅನ್ನೋದು ಕಂಡುಹಿಡಿಯೋದು ಭಾಳ ಕಷ್ಟ ಆಗುತ್ತೆ. ಆಗ ಭೀಮ ಒಂದು ಉಪಾಯ ಹುಡ್ತಾನೆ. ಅದೇನಪ್ಪ ಅಂದರೆ, ತಾನು ಸ್ವಲ್ಪ ತನ್ನ ದೇಹನ ದೊಡ್ಡದಾಗಿ ಬೆಳೆಸಿ ಎರಡು ಬಂಡೆಗಳ ಮೇಲೆ ಆ ಕಡೆ ಒಂದು ಕಾಲು ಈ ಕಡೆ ಒಂದು ಕಾಲು ಹಾಕಿಟ್ಕೊಂಡು ಈ ಹಸುಗಳನ್ನೆಲ್ಲಾನು ನನ್ನ ಕಾಲು ಕೆಳಗಡೆಯಿಂದ ಇನ್ನೊಂದು ಕಡೆಗೆ ಓಡಿಸಿ ಅಂತ ಅಂದ್ಬಿಟ್ಟು ಹೇಳ್ತಾನೆ. ಅದೇ ರೀತಿ ಮಾಡಲಾಗಿ ಈ ಹಸುಗಳೆಲ್ಲ ಅವನ ಕಾಲು ಕೆಳಗಡೆಯಿಂದ ತೂರಿ ಇನ್ನೊಂದು ಕಡೆಗೆ ಹೋಗ್ತಾ ಇರುತ್ತೆ. ಆದರೆ ಒಂದು ಹಸು ಮಾತ್ರ ಇವ್ರ ಕೈಗೆ ಸಿಗದಿರ ತಪ್ಪಿಸ್ಕೊಂಡು ಬೇರೆ ಬೇರೆ ಕಡೆ ಓಡಿ ಹೋಗೋ ಪ್ರಯತ್ನ ಮಾಡ್ತಾ ಇರುತ್ತೆ. ಈ ರೀತಿ ಮಾಡ್ತಾ ಇರೋ ಹಸುನಲ್ಲೇ ಈಶ್ವರ ಇರಬೇಕು, ಶಿವ ಇರಬೇಕು ಅಂತ ಅಂದ್ಕೊಂಡು ಭೀಮನಿಗೆ ಅನುಮಾನ ಬರುತ್ತೆ. ಅವನು ಓಡಿ ಅದನ್ನು ಓಡಾಡಿಸ್ಕೊಂಡು ಅಟ್ಟಾಡಿಸ್ಕೊಂಡು ಹಿಡಿಯೋದಕ್ಕೆ ಹೋಗ್ತಾನೆ. ಅವನಿಗೆ ಕೈಗೆ ಸಿಗದಿರ ಇದು ಬಹಳ ತಪ್ಪಿಸ್ಕೊಂಡು ಓಡಾಡಿ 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 ಕೊನೆಗೆ ಭೀಮ ಅದರದ್ದು ಬಾಲ ಹಿಡ್ಕೊಳ್ತಾನೆ. ಆ ಬಾಲ ಹಿಡ್ಕೊಂಡ್ಮೇಲೆ ಅದು ಬಹಳ ಪ್ರಯತ್ನ ಪಟ್ಟು ಅವನಿಂದ ತಪ್ಪಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾ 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 ಭೀಮ ಗಟ್ಟಿಯಾಗಿ ಅದನ್ನು ಹಿಡಿದು ಎಳಿತಾ ಇರಬೇಕಾದ್ರೆ ಅದು ನೆಲದೊಳಗಡೆಗೆ ತನ್ನ ಕೊಂಬಿನಿಂದ ನೆಲನ ತಿವಿದು ನೆಲದೊಳಗಡೆ ಸೇರ್ಕೊಂಡ್ಬಿಡುತ್ತೆ. ಭೀಮನ ಕೈಗೆ ಬರೀ ಬಾಲ ಮತ್ತು ಬಾಲದ ಹತ್ತಿರ ಇರತಕ್ಕಂಥ ಅದರ ಪೃಷ್ಠಭಾಗ ಮಾತ್ರ ಸಿಗಾಕೊಳ್ಳುತ್ತೆ. ಇನ್ನು ಉಳಿದಿದ್ದ ದೇಹ ಎಲ್ಲನೂ, ಹಸುವಿನ ದೇಹ ಎಲ್ಲನೂ ನೆಲದೊಳಗಡೆ ಹೊಟ್ಟೋಗುತ್ತೆ. ಸರಿ, ಅದನ್ನು ಅದು ಪೃಷ್ಠಭಾಗ ಸಿಕ್ಕಿದಂತಹ ಜಾಗನ ಒಂದು ಶಿವನ ಲಿಂಗ ಸ್ಥಾಪಿಸಿ ಅಲ್ಲಿ ಅದನ್ನು ಕೇದಾರನಾಥ ಅಂತ ಕರಿತೀವಿ. ಇವತ್ತಿಗೂ ಸಹ ಅದು ಒಂದು ಪುಣ್ಯಕ್ಷೇತ್ರ ಆಗಿದೆ. ಆದರೆ ಅಲ್ಲಿ ಶಿವನ ಪೂರ್ತಿ ಭಾಗ ಇಲ್ಲದಿರೋದ್ರಿಂದ ಅದನ್ನು ದರ್ಶನ ಮಾಡೋದರಿಗೆ ಪೂರ್ತಿ ಪುಣ್ಯ ಸಿಗೋದಿಲ್ಲ. ಮುಂದೆ ಏನಾಗುತ್ತೆ, ಅಲ್ಲಿಂದ ಒಳಗಡೆ ಹೋದಂತಹ ಹಸು ಈಗ ನೇಪಾಳದಲ್ಲಿ ಕಠ್ಮಂಡು ಹತ್ರ ಹೋಗಿ ಮೇಲಕ್ಕೆ ಎದ್ದೇಳುತ್ತೆ, ನೆಲದಿಂದ ಮೇಲಕ್ಕೆ ಎದ್ದೇಳುತ್ತೆ. ಆಗ ಅಲ್ಲಿ ಎದ್ದಂತಹ ಹಸುವಿನ ಶಿರಸ್ಸು ಭಾಗ, ಅಂದರೆ ತಲೆ ಭಾಗ, ಅಲ್ಲಿ ಶಿವನನ್ನು ಪಶುಪತಿನಾಥ ಅಂತ ಅಂದ್ಕೊಂಡು ಪೂಜಿಸ್ತಾರೆ. ಪಶುಗಳ ರೂಪದಲ್ಲಿದ್ದಂತಹ, ಪಶುವಿನ ರೂಪದಲ್ಲಿದ್ದಂತಹ ಶಿವ, ಆದ್ದರಿಂದ ಪಶುಪತಿನಾಥ ಅಂತ ಅಂದ್ಬಿಟ್ಟು ಅದನ್ನು ಕರೆದು ಅಲ್ಲಿ ಒಂದು ಶಿವಲಿಂಗ ಪಶುಪತಿನಾಥನ ವಿಗ್ರಹನ ಅಲ್ಲಿ ಸ್ಥಾಪಿಸಿ ಅಲ್ಲಿ ಪೂಜೆ ಮಾಡ್ತಾ ಇರ್ತಾರೆ. ಈ ರೀತಿ ಇಲ್ಲಿ ಕೇದಾರನಾಥದಲ್ಲಿ ಶಿವನ ದರ್ಶನ ಮಾಡಿ ಆಮೇಲೆ ಇಲ್ಲಿ ಪಶುಪತಿನಾಥನ ದರ್ಶನ ಮಾಡಿದ್ರೆ ಮಾತ್ರ ಎರಡೂ ಕಡೆದು ಪುಣ್ಯ ಸೇರಿ ಪೂರ್ತಿ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಇದಿಷ್ಟು ಕೇದಾರನಾಥ ಹಾಗೂ ಪಶುಪತಿನಾಥನಿಗೆ ಇರತಕ್ಕಂಥ ಸಂಬಂಧ ಹಾಗೂ ಈ ಪೌರಾಣಿಕ ಕಥೆಯ ಒಂದು ಸಾರಾಂಶ.
ಈ ಪೌರಾಣಿಕ ಕಥೆ ಕೇಳಿದ ಮೇಲೆ ಈಗ ನೀವೇ ಹೇಳಿ, ಬರೀ ಚಾರ್ಧಾಮ್ ಯಾತ್ರೆ ಮಾಡಿ ಇನ್ನೂ ಪಶುಪತಿನಾಥನ ದರ್ಶನ ಮಾಡದೇ ಇರೋರು ತಪ್ಪದೇ ಇದ್ರ ದರ್ಶನವನ್ನು ಮಾಡಿಬಿಟ್ಟು ಪೂರ್ತಿ ಪುಣ್ಯ ಸಂಪಾದಿಸ್ಕೊಳ್ಳೋದು ಸರಿ ತಾನೇ? ನಿಮಗೇನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ಪಶುಪತಿನಾಥ ದೇವಸ್ಥಾನದ ಬಗ್ಗೆ ಹೇಳೋದಾದರೆ, ಇದು ನೇಪಾಳದ ರಾಜಧಾನಿ ಕಠ್ಮಂಡುವಿನಲ್ಲೇ ಇದೆ. ಸುಮಾರು 5ನೇ ಶತಮಾನಕ್ಕೆ ಸೇರಿದ್ದು ಇದು ಅಂತ ಅಂದಾಜಿಸಲಾಗಿದೆ. ಇದು ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಎಂದು ಘೋಷಿಸಲಾಗಿದೆ. ಈ ದೇವಸ್ಥಾನ ಇರೋದು ಬಾಗ್ಮತಿ ನದಿಯ ದಡದ ಮೇಲೆ. ದೇವಸ್ಥಾನದ ಪೂಜಾ ಕಾರ್ಯಕ್ರಮಗಳಿಗೆಲ್ಲನೂ ಈ ನದಿ ನೀರನ್ನೇ ಬಳಸ್ತಾರೆ. ಈ ದೇವಸ್ಥಾನ ಪಗೋಡ ಶೈಲಿಯಲ್ಲಿದೆ. ಆಮೇಲೆ ಸುಮಾರು 600 ಎಕರೆ ಜಾಗದಲ್ಲಿ ಈ ದೇವಸ್ಥಾನದ ಏರಿಯಾ ಪೂರ್ತಿ ಇದೆ. ಈ ಜಾಗದಲ್ಲಿ ಇನ್ನೂ ಸುಮಾರು 518 ಇತರೆ ದೇವಸ್ಥಾನಗಳು ಇದೆ ಅಂತ ಹೇಳಲಾಗುತ್ತೆ. ಇದರಲ್ಲಿ ಅನೇಕ ದೇವಸ್ಥಾನಗಳು ಸಣ್ಣವು ದೊಡ್ಡವು ಎಲ್ಲ ಇದೆ. ಅನೇಕ ದೇವಸ್ಥಾನಗಳು ಶಿಥಿಲಾವಸ್ಥೆಯಲ್ಲಿದೆ ಮತ್ತು ಕೆಲವೆಲ್ಲನೂ ಬಿದ್ದೋಗಿದೆ. ಕಾಲನ ದಾಳಿಗೆ ಇವೆಲ್ಲನೂ ಬಿದ್ದೋಗಿದೆ. ಪಕ್ಕದಲ್ಲೇ ಹರಿತಾ ಇರೋ ಬಾಗ್ಮತಿ ನದಿಯ ಇನ್ನೊಂದು ದಡದಲ್ಲಿ ಶವ ಸಂಸ್ಕಾರ ಮಾಡೋದಕ್ಕೆ ಘಾಟ್ಗಳಿದೆ. ಇಲ್ಲಿ ಶವ ಸಂಸ್ಕಾರ ಮಾಡಿದ್ರೆ ಮೋಕ್ಷ ಪ್ರಾಪ್ತಿಯಾಗುತ್ತೆ ಅಂತ ನಂಬಿಕೆ ಇದೆ ಅಲ್ಲಿ ಜನಗಳಲ್ಲಿ. ದೇವಸ್ಥಾನದ ಎದುರುಗಡೆ ಬೃಹತ್ತಾದ ಒಂದು ನಂದಿಯ ಕಂಚಿನ ಪ್ರತಿಮೆ ಇದೆ. ಇದು ಸುಮಾರು 20ರಿಂದ 25 ಅಡಿ ಎತ್ತರ ಇದೆ. 2015ರಲ್ಲಿ ನೇಪಾಳದಲ್ಲಿ ಭಾರೀ ಭೂಕಂಪ ಸಂಭವಿಸ್ತಲ್ಲ, ಆಗ ಈ ದೇವಸ್ಥಾನಕ್ಕೆ ಯಾವುದೇ ಹಾನಿಯಾಗಿಲ್ಲ. ಪಶುಗಳ ಪತಿ ಎಂದರೆ ಪಶುಗಳ ನಾಥ, ಪಶುಗಳ ರಾಜ ಅಂತ ಕರೆಯತಕ್ಕಂಥ ಪಶುಪತಿನಾಥನ ದರ್ಶನದಿಂದ ಮನುಷ್ಯನಿಗೆ ಇನ್ನೆಂದಿಗೂ ಪಶುವಿನ ಜನ್ಮ ಬರೋದಿಲ್ಲ ಎಂಬುದು ಇಲ್ಲಿಯ ಐತಿಹ್ಯ.
ಪಶುಪತಿನಾಥ ದೇವಸ್ಥಾನಕ್ಕೆ ಹೋಗೋದಕ್ಕೆ ಅಂತ ಗೇಟಿಂದ ಒಳಗಡೆಗೆ ಬಂದರೆ ಸ್ವಲ್ಪ ದೂರದಲ್ಲೇ ರಸ್ತೆ ಬದಿನಲ್ಲಿ ಕೆಲವು ಜನಗಳ ಗುಂಪು ಕೆಲವು ಪ್ಲೆಕಾರ್ಡ್ಸ್ ಅಥವಾ ಪೋಸ್ಟರ್ಗಳನ್ನ ಹಿಡ್ಕೊಂಡು ನಿಂತ್ಕೊಂಡಿದ್ರು. ಹತ್ತಿರ ಹೋಗಿ ಇದೇನಿದು ಅಂತ ನೋಡಿದ್ರೆ ಅದರಲ್ಲಿ ಸಸ್ಯಾಹಾರಿಗಳಾಗಿರಿ, ಮಾಂಸಾಹಾರನ ತ್ಯಜಿಸಿ, ಆಮೇಲೆ ಪ್ರಾಣಿಗಳಿಗೂ ಬದುಕುವ ಹಕ್ಕಿದೆ, ಅವುಗಳನ್ನು ಜೀವಿಸಲು ಬಿಡಿ, ಈ ರೀತಿ ಕೆಲವು ಪೋಸ್ಟರ್ಸ್ನ ಹಿಡ್ಕೊಂಡು ನಿಂತ್ಕೊಂಡಿದ್ದರು. ದಾರಿಯಲ್ಲಿ ದೇವಸ್ಥಾನಕ್ಕೆ ಹೋಗೋರು ಬರೋರು ಅವರ ಗಮನನ ಈ ಕಡೆ ಸೆಳೆಯೋದಕ್ಕೆ ಅಂತ ಅಂದ್ಬಿಟ್ಟು ಆ ಪೋಸ್ಟರ್ಗಳನ್ನ ಹಿಡ್ಕೊಂಡು ನಿಂತ್ಕೊಂಡಿದ್ರು. ಅದಕ್ಕೆ ಇನ್ನೊಂದು ಬದಿನಲ್ಲಿ ಸ್ವಲ್ಪ ದೂರದಲ್ಲೇ ಒಂದು ನಾಯಿ ರಸ್ತೆಯಲ್ಲಿ ಮಲಗಿತ್ತು. ಆ ನಾಯಿ ಎದುರುಗಡೆ ಯಾರೋ ದಾರಿಯಲ್ಲಿ ಓಡಾಡೋರು ಒಂದು 5-6 ಲೆಗ್ ಪೀಸಸ್, ಕೋಳಿದು ಲೆಗ್ ಪೀಸಸ್ನ ಹಾಕಿದ್ರು, ಅದು ತಿನ್ನಲಿ ಅಂದ್ಬಿಟ್ಟು. ಆದರೆ ಆ ನಾಯಿ ಅದ್ರ ಕಡೆಗೆ ನೋಡೋದು, ಅದನ್ನು ತಿನ್ನದಿರ ಅಥವಾ ಮುಟ್ಟದಿರ ಸುಮ್ಮನೆ ಮಲಗೋದು, ಅಲ್ಲೇ ಪಕ್ಕದಲ್ಲೇ ಬಿದ್ದಿದ್ರು ಸಹ ಅದನ್ನು ತಿಂದಿರ ಮಲಗೋದು, ಈ ರೀತಿ ಮಾಡ್ತಾಯಿತ್ತು. ಇದು ಸ್ವಲ್ಪ ಆಶ್ಚರ್ಯವಾಗಿ ಕಾಣಿಸ್ತು ನಮಗೆ, ಇದೇನಿದು ಈ ರೀತಿ ಮಾಡ್ತಾ ಇದೆಯಲ್ಲ ಅಂತ. ಇವರು ಇಲ್ಲಿ ಸಸ್ಯಾಹಾರನ ಮಾತ್ರ ತಗೊಳ್ಳಿ, ಮಾಂಸಾಹಾರನ ಸೇವಿಸಬೇಡಿ ಅಂತ ಇಲ್ಲಿ ಪೋಸ್ಟರ್ಸ್ನ ಇಟ್ಕೊಂಡು ನಿಂತಿರೋದ್ರದ್ದು ಪ್ರಭಾವ ಇದ್ರ ಮೇಲೂ ಬಿತ್ತ. ದೇವಸ್ಥಾನದ ಒಳಗಡೆ ಈ ರೀತಿ ಪ್ರಚಾರ ಮಾಡ್ತಾಯಿದ್ರು ಸಹ ನಾನು ತಿನ್ನೋದು ಬೇಡ ಅನ್ನಿಸ್ತೋ ಏನನ್ನಿಸ್ತೋ ಗೊತ್ತಿಲ್ಲ ಆ ನಾಯಿಗೆ. ನಾವು ಸ್ವಲ್ಪ ಹೊತ್ತು ಗಮನಿಸಿದ್ವಿ, ಅದು ಹಾಗೇ ಸುಮ್ಮನೆ ಮಲಗೇ ಇತ್ತು. ಇದನ್ನು ಸಹ ನಿಮ್ಮ ಗಮನಕ್ಕೆ ತರೋಣ ಅಂತ ಈ ವಿಡಿಯೋನಲ್ಲಿ ಇದನ್ನು ಸೇರಿಸಿದ್ದೀನಿ. ನಿಮಗೇನನ್ಸುತ್ತೆ ಹೇಳಿ, ಕಾಮೆಂಟ್ನಲ್ಲಿ ತಿಳಿಸಿ. ಭಾರತದಿಂದ ಕಠ್ಮಂಡುಗೆ ಹೋದವರಿಗೆ ಉಳ್ಕೊಳ್ಳೋದಕ್ಕೆ ಅನೇಕ ಪ್ರೈವೇಟ್ ಹೋಟೆಲ್ಸ್ಗಳಿದೆ. ಅದ್ರ ಜೊತೆಗೆ ನಮ್ಮ ಭಾರತ ಸರ್ಕಾರದವರು ಸುಮಾರು 14 ಕೋಟಿ ರೂಪಾಯಿಗಳು ಖರ್ಚು ಮಾಡಿ ಒಂದು ನೇಪಾಳ್ ಭಾರತ್ ಮೈತ್ರಿ ಪಶುಪತಿ ಧರ್ಮಶಾಲಾ ಅನ್ನತಕ್ಕಂಥ ಒಂದು ಹೋಟೆಲ್ ಕಾಂಪ್ಲೆಕ್ಸ್ ಅಥವಾ ಉಳ್ಕೊಳ್ಳೋದಕ್ಕೆ ಒಂದು ಸ್ಥಳನ ಏರ್ಪಡಿಸಿದ್ದಾರೆ. ನೇಪಾಳ್ ಇಂಡಿಯಾ ಮೈತ್ರಿ ವಸತಿ ಸಮುಚ್ಚಯ ಅಂತ ಹೇಳ್ತಾರೆ. ಇಲ್ಲಿ ಸುಮಾರು 80 ರೂಮ್ಗಳಿದ್ದಾವೆ. 2 bedroom, single bedroom, double bedroom, 4 bedroom, 10 bedroom ಈ ಥರ. ಇದರಲ್ಲಿ ಕಿಚನ್ನು, ಡೈನಿಂಗ್ ಹಾಲು ಮುಂತಾದ ಅನುಕೂಲಗಳಿದೆ.
ಸೋಲಾರ್ ವಾಟರ್ ಹೀಟರ್ ಫಿಟೆಡ್ಡು, ತುಂಬ ಚೆನ್ನಾಗಿದೆ ರೂಮ್ಗಳೆಲ್ಲನೂ. ಮತ್ತು ಅವ್ರದ್ದೇ ಆದಂತಹ ಒಂದು ಹೋಟೆಲ್ ಸಹ ಇರುತ್ತೆ ಅಲ್ಲಿ, ಅಂದರೆ ರೆಸ್ಟೋರೆಂಟ್ ಸಹ ಇರುತ್ತೆ. ಅಲ್ಲಿ ಊಟ ತಿಂಡಿ ಮಾಡೋರು ಮಾಡಬಹುದು. ಇದೇ ಹೋಟೆಲಲ್ಲಿ ಪಕ್ಕದಲ್ಲಿ ಸುಮಾರು ಒಂದು 40-50 ವಿಂಟೇಜ್ ಕಾರ್ಗಳನ್ನ ನಿಲ್ಲಿಸಿದ್ದಾರೆ, ಬಹಳ ಹಳೆಯದು ಕಲೆಕ್ಷನ್ನು. ಆಮೇಲೆ ಈ ಹೋಟೆಲ್ ಒಳಗಡೆನೂ ಸಹ, ಧರ್ಮಶಾಲಾ ಒಳಗಡೆನೂ ಸಹ ಅನೇಕ ವಿಂಟೇಜ್ ವಸ್ತುಗಳನ್ನ ನೋಡುಗರಿಗೆ ಅಥವಾ ಪ್ರವಾಸಿಗರಿಗೆ ನೋಡೋದಕ್ಕೆ ಅಂತ ನೋಡಿ ಇಟ್ಟಿದ್ದಾರೆ. ಇದು ಸಹ ನೋಡೋದಕ್ಕೆ ಚೆನ್ನಾಗಿದೆ. ಸುಂದರ ವಾತಾವರಣ, ಒಳ್ಳೆ ಜಾಗ ಉಳ್ಕೊಳ್ಳೋದಕ್ಕೆ. ಇಲ್ಲಿಗೆ ಮೊದಲೇ ಬುಕ್ ಮಾಡ್ಕೊಂಡು ಹೋಗೋದು ಒಳ್ಳೆಯದು. ಇದನ್ನು ಸಹ ಪ್ರಯತ್ನ ಮಾಡ್ಬೋದು.
ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ.